ಚಿನ್ನಸ್ವಾಮಿ ಕ್ರೀಡಾಂಗಣದೊಳಗ ಬರೀ ಮರಣ ನಡೆದಿಲ್ರಿ, ಬರೀ ಮರಣ ನಡೆದಿಲ್ಲ, ದುರ್ಮರಣ ನಡೆದು ಹೋದವು, ದುರ್ಮರಣ ನಡೆದು ಹೋದವು. ಕಾರಣ ಕೇಳ್ತೀರಿ, ಕಾರಣ ಕೇಳ್ತೀರಿ, ಕಾರಣ ತಗೊಂಡು ಏನ್ ಮಾಡೋರು ನೀವು ಸರ್ಕಾರದವರು? ವಿನಾಕಾರಣ ಕಾಲಹರಣ ಮಾಡಿದ್ರಿ, ಅನ್ಯಾಯವಾಗಿ ಹನ್ನೊಂದು ಜನರನ್ನ ಜೀವ ತೆಗೆದ್ರಿ ಅಲ್ರಿ. ಅಷ್ಟು ಕಾಮನ್ ಸೆನ್ಸ್ ಇಲ್ಲ ನಿಮಗ. Final match Punjab R C B ನಡೆಯಕ ಆ ಪಂದ್ಯನ ಹೆಂಗ್ ವೀಕ್ಷಣೆ ಮಾಡಕಂತಾರ ಜನ? ಎಲ್ಲಾ ತಾಲೂಕಿನೊಳಗ, ಜಿಲ್ಲಾದೊಳಗ ಎಲ್ಲಿ ಸಿಗತೈತೆ ಅಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ ಹಾಕಿ, ಆ ಪರದೆಯೊಳಗ ಸ್ಕ್ರೀನ್ ಒಳಗ ಬಿಟ್ಟು, ಸಂತೆ ಮೈದಾನದೊಳಗ ದೊಡ್ಡ ಸ್ಕ್ರೀನ್ ಬಿಟ್ಟು ಹಬ್ಬ ಮಾಡ್ದಂಗ ಹಬ್ಬ ನೋಡ್ದಂಗ ನೋಡಕಂತಾರ ಅದನ್ನ. ಬರೀ ಸ್ಕ್ರೀನ್ಯಾಗ ಹಾಕಿದ್ದಕ್ಕ ಅಷ್ಟು ಜನ ಬಂದು, ಇಷ್ಟು ಜನ ಬಂದು ಹಿಂಗ ನೋಡಾಕತ್ತಾರ ಅಂದ್ರ, ಒಂದ್ ವೇಳೆ ಆ ಪಂದ್ಯ ಗೆದ್ದು ಬಿಟ್ರೆ ಎಷ್ಟು ಸಂಭ್ರಮ ಪಡ್ತಾರ. ಸಂಭ್ರಮ ಪಟ್ರು, ಹೆಂಗ್ ಪಟ್ರು ಎಂದೂ ಕಂಡು ಕೇಳರಿಯಾಕಾಗಿರ್ಲಿಲ್ಲ. ಆ ಮಟ್ಟದ ಸಂಭ್ರಮ ಪಟ್ರು, ಆ ಮಟ್ಟಕ್ಕೆ ಖುಷಿ ಪಟ್ರು, ಆ ಮಟ್ಟಕ್ಕೆ ಎಂಜಾಯ್ ಮಾಡಿದ್ರು. ಬರೀ ಪರದೆ ಒಳಗೆ ಬಿಟ್ಟಿದ್ದನ್ನು ನೋಡಿ ಒಂದು ವೇಳೆ ಆ ವಿರಾಟ್ ಕೊಹ್ಲಿ ಇರೋ ಎಲ್ಲಾ ಟೀಮನ್ನು ಕರೆಸಿ ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ರೆ, ಎದುರುಗಡೆನ ಕೊಹ್ಲಿ ಬರ್ತಾನ ಒಂದು ಟೀಮ್ ಒಳಗೆ ಸನ್ಮಾನ ಮಾಡಿಸ್ಕೊಳಕ, ಆ ಟೀಮ ಎದುರುಗಡೆ ಬರ್ತೈತಿ ಅಂದಾಗ ಇನ್ನು ಎಷ್ಟರ ಮಟ್ಟಿಗೆ ಜನ ಸೇರಾಕಿಲ್ಲ ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ನಿಮ್ಗೆ ರಾಜಕೀಯದವ್ರಿಗೆ ಇರಲಿಲ್ಲ. ಪೋಸ್ ಕೊಡಬೇಕು, ಪೋಸು. ಜಗ್ಗ ಜನ ಐತಿ, ಅಭಿಮಾನ ಬಳಗ ಐತಿ, ಜಾಸ್ತಿ ಜನ ಸೇರ್ಕೊಂತಾರ, ಇದ್ರಾಗ ನಾವು ಪೋಸ್ ಕೊಟ್ಟು ಹೌದು ಹೌದು ಅನ್ಸ್ಕೊಂಡ್ಬಿಡ್ಬೇಕಂತೇಳಿ ತರಾತುರಿಯಾಗ ಮಾಡಿದ್ದ ಬೆರಿಕೆ ಕೆಲಸ ಇದು. ಈ ಬೆರಿಕೆ ಕೆಲಸಕ್ಕೆ ಹನ್ನೊಂದು ಜನ ಅಮಾಯಕರು ಬಲಿಯಾಗೋದ್ರು. ಅವನು ಯಾವನೋ ಸಚಿವ ಇದ್ನಲ್ಲ, ಹೊಯ್ಕೊಂಡು ಸಾಯ್ತಿದ್ನಲ್ಲಪ್ಪ ಅವ, ಹೊಯ್ಕೊಂಡು ಸಾಯ್ತಿದ್ನಲ್ಲ ಅವ. ಪೆಹಲ್ಗಾಮ್ನ್ಯಾಗ ಮಿಲ್ಟ್ರಿಯವ್ರು ಏನು ಮಾಡ್ತಿದ್ರು, ಪೊಲೀಸರು ಏನು ಮಾಡ್ತಿದ್ರು, ಇಂಟೆಲಿಜೆನ್ಸ್ ಏನು ಮಾಡ್ತಿತ್ತು? ಅದು ಮೋಸ. ಅಲ್ಲಿರೋ ಜನನ ಉಗ್ರಗಾಮಿಗಳು ಯಾರು, ಪೊಲೀಸರು ಯಾರು, ಇಂಟೆಲಿಜೆನ್ಸ್ ಯಾರು ಅಂತೇಳಿ ಉಗ್ರಗಾಮಿಗಳಿಗೆ ತುಂಬುತ್ತಿದ್ರು, ತಲೆಯಾಗ ತುಂಬುತ್ತಿದ್ರು. ಅದನ್ನೆಲ್ಲ ತಿಳ್ಕೊಂಡು ಮೂರ್ನಾಲ್ಕು ತಿಂಗಳ ಪ್ಲ್ಯಾನ್ ಹಾಕಿ ಮಂದು ಬಂದು ಮೋಸ ಮಾಡಿ ಇಪ್ಪತ್ತಾರು ಜನರನ್ನ ಹೊಡೆದು ಸಾಯಿಸಿರೋದು ಯಾರಿಗೆ ಗೊತ್ತಾಗ್ತೈತೆ ಅದು? ಆದರೆ ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದೊಳಗೆ ನಡೆದಿದ್ದು ಮತ್ತು ಇದೆಲ್ಲ ಹೋಯ್ತು, ಇಂಟೆಲಿಜೆನ್ಸ್ ಎಲ್ಲಿ ಹೋಯ್ತು, ಪೊಲೀಸ್ ಎಲ್ಲಿ ಹೋಯ್ತು, ಭದ್ರತೆ ಎಲ್ಲಿ ಹೋಯ್ತು? ಇದನ್ನ ಕೇಳಿದ್ರೆ ಏನು ಹೇಳ್ತೀನಿ ನೀನು? ನಿಮ್ಮ ಬ್ಯಾಳಿ ಬೇಯಿಸ್ಕೊಳ್ಳೋ ಸಂಬಂಧ ಹನ್ನೊಂದು ಜನರನ್ನ, ಅಮಾಯಕ ಜನರನ್ನ ಬಲಿ ಕೊಟ್ರಿ, ಪ್ರಾಣ ತಗೊಂಡ್ರಿ ನೀವು. ದೇಶದ ಪರ ಆಯ್ತಂತ ದೇಶದಾಗ ಪೆಹಲ್ಗಾಮ್ನಾಗ ಹಂಗಾಯ್ತು ಅಂದ ಹೊಯ್ಕೊಂಡು ಹೊಯ್ಕೊಂಡು ಸತ್ತಲೋ ಸಚಿವ. ಈಗ ಹೊರಗೆ ಬಾ, ಈಗ ಹೊರಗೆ ಬಂದು ಉತ್ತರ ಕೊಡು. ಮತ್ತೆ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು, ಪೊಲೀಸ್ ಎಲ್ಲಿ ಹೋಗಿತ್ತು, ಅಡ್ಕೊಂಡು ಎಲ್ಲಿ ಕುಂತಿ ಅಂತ ಹೊರಗೆ ಬರಬಲ್ಲೆಲ್ಲ ನೀನು. ಅಬ್ಬರಿಸಿ ಬೊಬ್ಬರಿದ ಮಗ ನೀನು, ಇವತ್ತು ಬಾ, ಇದಕ್ಕೆ ಉತ್ತರ ಕೊಡು. ನಿಮ್ಮ ರಾಜ್ಯ ಸರ್ಕಾರ ಮಾಡಿರೋ ಈ ಹಲಕಟ್ಟ ಕೆಲಸಕ್ಕೆ ಬಂದು ಉತ್ತರ ಕೊಡಲಿ. ಆ ಪಕ್ಷದವ್ರು ಮಾಡಿದ್ರೆ ಒಂದು ನ್ಯಾಯ, ನಿನ್ನ ಪಕ್ಷದವ್ರು ಒಂದು ಮಾಡಿದ್ರೆ ನ್ಯಾಯ.
ನಿಮ್ಮ ರಾಜಕೀಯದ ತೆವಲಿಗೋಸ್ಕರ ಅಮಾಯಕ ಜನರನ್ನ ಮಣ್ಣು ಕೊಟ್ಟು ಬಿಲ್ಲದಾಗ ಹೋಗಿ ಕೂತ್ಕೊಂಡಿಲ್ಲ. ಹೊರಗ ಬಾರಲೇ, ಹೊರಗ ಬಂದು ಇವಾಗ ಹೇಳವಾ, ನಿನ್ನ ಇಂಟೆಲಿಜೆನ್ಸ್ ಎಲ್ಲಿ ಹೋಯ್ತು, ನಿನ್ನ ಪೊಲೀಸ್ ಎಲ್ಲಿ ಹೋಯ್ತು, ನಿನ್ನ ಭದ್ರತೆ ಎಲ್ಲಿ ಹೋಯ್ತು ಅಂತ ಈಗ ಹೇಳವಾ. ಹತ್ತು ಹದಿನೈದು ಸಾವಿರ ಜನ ಬಂದಾಗ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ. ಅಂಥದ್ರಲ್ಲಿ ಸ್ಟಾರ್ ಸ್ಟಾರ್ ಕ್ರಿಕೆಟರ್ ಅವರೆಲ್ಲ, ವಿರಾಟ್ ಕೊಹ್ಲಿ ಅಂದ್ರೆ ಎಷ್ಟು ಲಕ್ಷಾಂತರ ಅಭಿಮಾನಿಗಳು ಹೊಂದಿರೋಮಮ್ಮ. ಅಂಥವನ್ನ ಎಲ್ಲೋ ಒಂದ್ ಹತ್ರ ಕರೆಸಿಬಿಟ್ರೆ ಎಷ್ಟು ಜನ ಬರ್ತಾರನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಇರಲಿಲ್ಲ ನಿಮಗೆ. ಬರಿತೀರಪ್ಪ, ಪೋಸ್ ಕೊಡ್ತೀರಿ, ಅದಕ್ಕೂ ಮುತ್ತು ಕೊಡ್ತೀರಿ, ಆ ಪ್ರೈಸ್ಗೆ ಫೋಟೋ ತೆಗೆಸ್ಕೊಂತೀರಿ. ಅಲ್ರಿ, ಇಷ್ಟು ಜನ ಹನ್ನೊಂದು ಜನ ಸತ್ತಾರ ಅಂತ ಬಂದು ಹೇಳಿದ್ರ, ಹಾ ಅದು ವಿಧಾನಸೌಧದ ಮುಂದೆ ನಡೆದಿಲ್ಲಲ್ಲ, ನಾವಿರೋ ನಾವು ಮಾಡಿರೋ ಕಾರ್ಯಕ್ರಮದ ಮುಂದೆ ಸತ್ತಿಲ್ಲಲ್ಲ, ಚಿನ್ನಸ್ವಾಮಿ ಕ್ರೀಡಾಂಗಣದೊಳಗೆ ಸತ್ತಾರಲ್ಲ. ಫಂಕ್ಷನ್ ಇಟ್ಟು ಮಕ್ಕಳು ನೀವು ಅಲ್ಲ, ಅದಕ್ಕೆ ಬಂದಾರ ಜನ. ಇಲ್ಲಿ ಮುಗಿಸ್ಕೊಂಡು ಕ್ರೀಡೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗ್ತೀನಿ ಅಂದಿದ್ರಿ, ಅದಕ್ಕೆ ಹೆಂಗೂ ಅಲ್ಲಿ ಬರ್ತಾರಂತೆ ಜನ ಎಲ್ಲ ಅಲ್ಲಿ ಸೇರ್ಕೊಂಡ್ರು. ಇದಕ್ಕೆ ನೇರ ಹೊರಣೆ ನೀವೇ ಅಲ್ಲ, ನೀವು ಸರ್ಕಾರದವ್ರ ಅಲ್ಲ. ಇವಾಗ ಸಣ್ಣ ಮಕ್ಕಳು ಎಲ್ಲ ವಯಸ್ಸಿನ ಮಕ್ಕಳು ಸತ್ರು ಅಂತೇಳಿ ಕಣ್ಣೀರು ಹಾಕೋದು, ಮೊಸಳೆ ಕಣ್ಣೀರು ಹಾಕೋದು, ಇದೇನು ಕರ್ನಾಟಕ ಜನ ಗೊತ್ತಾಗಂಗಿಲ್ಲ ಅನ್ಕೊಂಡಿರ.